ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ Udyoga Express ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಂಗಳೂರು ಉದ್ಯೋಗಾವಕಾಶಗಳು ಮತ್ತು ಇತರ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇನೆ. ಚಾನೆಲ್ಗೆ ಹೊಸಬರಾದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡಿ. ಇಲ್ಲಿ ನೋಡ್ಬೋದು, ನೀವಿಲ್ಲಿ ತಂಬಿನಲ್ಲಿ ನೋಡ್ಬೋದು, Sales Executive, Billing Executive, Hero Finance Staff, Mechanical I T I, ಹೀಗೆ ತುಂಬ ಹಲವಾರು ಪೋಸ್ಟ್ ಇಲ್ಲಿ ಲಭ್ಯವಿದೆ. ಇಲ್ಲಿ ಮೊದಲನೇದಾಗಿ ನಿಮಗೆ Sales Executive, ಇದರಲ್ಲಿ ಮೇಲ್ ಮತ್ತೆ ಫಿಮೇಲ್ ಇಬ್ಬರು ಕೂಡ ಇದರಲ್ಲಿ ಅಪ್ಲೈ ಮಾಡ್ಕೋಬಹುದು. ಮತ್ತೆ Billing Executive ಅಂತ ಹೇಳ್ತಾರೆ, ಇಲ್ಲಿ ಕೂಡ ಫಿಮೇಲ್ ಬೇಕಂತ ಹೇಳ್ತಿದ್ದಾರೆ. ಮತ್ತೆ Hero Finance Staff, ಇಲ್ಲಿ ಸಹ ಹಣಕಾಸು ನಿರ್ವಹಣೆ ಮೇಲ್ ಬೇಕಾಗಿದ್ದಾರೆ. ಮತ್ತೆ ಮೆಕ್ಯಾನಿಕಲ್ I T I ಡಿಪ್ಲೊಮಾದವರು ಹೋಲ್ಡರ್ಸ್ಗಳು ಮೇಲ್ ಬೇಕಿದ್ದಾರೆ. ವಾಹನ ಮತ್ತು ತಾಂತ್ರಿಕ ಕೆಲಸಗಳಲ್ಲಿ ಪರಿಣತಿ ಇರುವವರು. ಮತ್ತೆ Mechanic Helper, ಇದು ಕೂಡ ಮೇಲ್ ಬೇಕಂತ ಹೇಳ್ತಿದ್ದಾರೆ. ಹಾಗೆ ಗಾಡಿಯನ್ನು ವಾಹನವನ್ನು ಕ್ಲೀನ್ ಮಾಡುವಂತ ಸಹಾಯಕರು ಹೆಲ್ಪರು ಬೇಕಾಗಿದ್ದಾರೆ. ಸ್ಥಳ Beltangadi, ಸುಳ್ಯ, ಪುತ್ತೂರು, ಕಡಬ ಅಂತ ಹೇಳ್ತಿದ್ದಾರೆ. ಹಾಗೆ ಅನುಭವ ಇರುವವರಿಗೆ ಆದ್ಯತೆ ಕೊಡ್ತಿದ್ದಾರೆ ಮತ್ತೆ ಉತ್ತಮ ವೇತನನ ನೀಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನೀವು ಈ ಯಾವ ನೀವು ಉದ್ಯೋಗಾವಕಾಶಗಳ ಮಾಹಿತಿಗಾಗಿ ನೀವು ಸಂಪರ್ಕಿಸಬೇಕಾದಂತ ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಒಂದು ಮೂರು ಒಂಬತ್ತು ಆರು ಒಂದು ಎರಡು ಒಂದು ಎಂಟು ಈ ನಂಬರನ್ನು ಸಂಪರ್ಕಿಸಬಹುದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂಬತ್ತು ಒಂದು ಒಂದು ಮೂರು ಒಂಬತ್ತು ಆರು ಒಂದು ಎರಡು ಒಂದು ಎಂಟು ಈ ನಂಬರನ್ನು ಸಂಪರ್ಕಿಸಿ. ಹಾಗೆ ನಿಮಗೆ ಇತರ ಹೆಚ್ಚಿನ ಮಾಹಿತಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡ್ಬೋದು. ಹಾಗೆ ನಿಮಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಮೆಂಟಲ್ಲಿ ಒಂದು ಕಮೆಂಟ್ ಮಾಡಿ. ನಿಮಗೆ ಬೇಕಾದ ಉದ್ಯೋಗ ಲಭ್ಯವಿದ್ದಾಗ ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಓಕೆ, ಹಾಗೆ ವಿಡಿಯೋ ಇಷ್ಟವಾದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Okay friends.